ಇನ್ನು ರಾಜ್ಯಾದ್ಯಂತ ಜೇಮ್ಸ್ ಚಿತ್ರದ ಪರ ನಿಂತಿದ್ದಾರೆ ಕನ್ನಡಿಗರು. ಥಿಯೇಟರ್ಗಳಿಂದ ಅಪ್ಪು ಚಿತ್ರ ತೆಗೆಯದಂತೆ ಆಗ್ರಹಿಸುತ್ತಿದ್ದಾರೆ. ರಾಜ್ಯಾದ್ಯಂತ ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಜೇಮ್ಸ್ ಚಿತ್ರದ ಪರ ನಿಂತಿದ್ದಾರೆ ಕನ್ನಡಿಗರು. ಏನು ಥಿಯೇಟರ್ಗಳಿಂದ ಅಪ್ಪು ಚಿತ್ರವನ್ನ ತೆಗೆಯದಂತೆ ಆಗ್ರಹಿಸಿದ್ದಾರೆ. ಜೇಮ್ಸ್ ತೆರವನ್ನ ಖಂಡಿಸಿ ಕರವೇ ಪ್ರತಿಭಟನೆಯನ್ನ ಮಾಡಲಿದೆ. ಮೆಜೆಸ್ಟಿಕ್ನ ತ್ರಿವೇಣಿ ಥಿಯೇಟರ್ ಬಳಿ ಪ್ರತಿಭಟನೆ ಮಾಡಲಿದ್ದಾರೆ. ಪ್ರವೀಣ್ ಶೆಟ್ಟಿ ಬಣದಿಂದ ಪ್ರತಿಭಟನೆ, ಜೇಮ್ಸ್ ತೆರವು ಮಾಡಬಾರದು ಅಂತ ಆಗ್ರಹಿಸಿ ಪ್ರತಿಭಟನೆಯನ್ನ ಮಾಡಲಿದ್ದಾರೆ. ರಾಜ್ಯಾದ್ಯಂತ ಎಲ್ಲರೂ ಕೂಡ ಪುನೀತ್ ರಾಜ್ಕುಮಾರ್ ಅವರ ಕೊನೆಯ ಚಿತ್ರ ಜೇಮ್ಸ್ ಚಿತ್ರದ ಪರವಾಗಿ ನಿಂತಿದ್ದಾರೆ. ಥಿಯೇಟರ್ಗಳಿಂದ ಅಪ್ಪು ಚಿತ್ರವನ್ನ ತೆಗಿಬಾರದು ಯಾವುದೇ ಕಾರಣಕ್ಕೂ ಅಂತ ಕನ್ನಡಿಗರು ಆಗ್ರಹಿಸಿದ್ದಾರೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಏನು ಮೆಜೆಸ್ಟಿಕ್ ನ ತ್ರಿವೇಣಿ ಚಿತ್ರಮಂದಿರದ ಮುಂಭಾಗ ಇವತ್ತು ಕರವೇ ಕಾರ್ಯಕರ್ತರು ಪ್ರೊಟೆಸ್ಟ್ ಅನ್ನು ಕೂಡ ನಡೆಸಲಿದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿದೆ.
ಪುನೀತ್ ಅವರ ಭುಜದ ಮೇಲೆ ನಿಮ್ಮ ಬಂದೂಕನ್ನ ಇಟ್ಟು ಕನ್ನಡಿಗರ ಮೇಲೆ ಗುಂಡನ್ನು ಹಾರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಜೇಮ್ಸ್ ತೆರವನ್ನ ಖಂಡಿಸಿ ಕರವೇ ಪ್ರತಿಭಟನೆ ಮಾಡಲಿದ್ದಾರೆ ಮೆಜೆಸ್ಟಿಕ್ ನ ತ್ರಿವೇಣಿ ಥಿಯೇಟರ್ ಬಳಿ.
ಆ ಕಾರ್ಯಕ್ರಮಕ್ಕೆ ಶಿವಣ್ಣನವ್ರನ್ನ ಕರೆಸಿ ಶಿವಣ್ಣನವರ ಬಾಯಲ್ಲಿ ಮಾತಾಡಿಸ್ತೀರಾ?
ಇನ್ನು ಪ್ರವೀಣ್ ಶೆಟ್ಟಿ ಬಣದಿಂದ ಪ್ರತಿಭಟನೆ ಮಾಡಲಿದ್ದಾರೆ.
ಈ ರಾಜ್ಯದ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರ ಮುಖಾಂತರ ಮಾತಾಡಿಸ್ತೀರಾ?
ಜೇಮ್ಸ್ ತೆರವು ಮಾಡಬಾರದು ಅಂತ ಆಗ್ರಹಿಸಿ ಈ ಪ್ರತಿಭಟನೆ ನಡೆಯಲಿದೆ.
ಮಾನ್ಯ ಮುಖ್ಯಮಂತ್ರಿಗಳೇ, 25ನೇ ತಾರೀಕು RR ಸಿನಿಮಾ ಬರ್ತಾ ಇದೆ. ಅದನ್ನ ಕನ್ನಡದಲ್ಲೂ ಸಹ ಡಬ್ ಮಾಡಿದ್ದಾರೆ. ಈ
ಎಸ್, ಈ ಬಗ್ಗೆ ಮತ್ತಷ್ಟು ಅಪ್ಡೇಟ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಮಂಜುನಾಥ್, ಎಲ್ಲ ರಾಜ್ಯಾದ್ಯಂತ ಎಲ್ಲರೂ ಕೂಡ ನಮ್ಮ ಪವರ್ ಸ್ಟಾರ್ ಅಪ್ಪುವಿನ ಕೊನೆಯ ಚಿತ್ರವಾದಂತಹ ಜೇಮ್ಸ್ ಚಿತ್ರದ ಪರವಾಗಿ ನಿಂತಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಕರವೇ ಕಾರ್ಯಕರ್ತರು ಪ್ರತಿಭಟನೆ ಕೂಡ ಮಾಡಲಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಅಪ್ಡೇಟ್.
ಮಧು, ಈ ಜೇಮ್ಸ್ ಚಿತ್ರ ಇಡೀ ರಾಜ್ಯಾದ್ಯಂತ, ಇಡೀ ವಿಶ್ವದಾದ್ಯಂತ ಸಾಕಷ್ಟು ಯಶಸ್ವಿ ಪ್ರದರ್ಶನ ಕಾಣ್ತಾ ಇದೆ. ಸಿನಿಮಾ ಬಿಡುಗಡೆಯಾಗಿ ಒಂದು ವಾರ ಆಗ್ತಾ ಬರ್ತಾ ಇದೆ. ಇದರ ಜೊತೆಗೆ ಈಗಿನ ಪರಿಸ್ಥಿತಿಯಲ್ಲಿ ನೋಡೋದಾದ್ರೆ ಜೇಮ್ಸ್ ಚಿತ್ರವನ್ನ ಎತ್ತು ಏನು ಥಿಯೇಟರ್ಗಳಿಂದ ಅಂದ್ರೆ ಥಿಯೇಟರ್ಗಳಿಂದ ತೆಗೆದು ಪರಭಾಷಿಕರ ಏನು ಸಿನಿಮಾಗಳಿಗೆ ಅವಕಾಶ ನೀಡಕ್ಕಾಗಿ ಒಂದಷ್ಟು ಸಿನಿಮಾ ಥಿಯೇಟರ್ಗಳು ಮುಂದಾಗ್ತಿವೆ ಅನ್ನುವಂತ ನಿಟ್ಟಿನಲ್ಲಿ ಒಂದು ಊಹಾಪೋಹ ಕೇಳಿ ಬರ್ತದೆ. ಜೊತೆಗೆ ಮುಂದಿನ ಕೆಲ ದಿನ 2-3 ದಿನಗಳಲ್ಲಿ ಒಂದು ತೆಲುಗು ಸೇರಿದಂತೆ ಸಾಕಷ್ಟು ಹೈ ಬಜೆಟ್ ಸಿನಿಮಾ ಕೂಡ ರಿಲೀಸ್ ಆಗ್ತಾ ಇದೆ. ಆ ರಿಲೀಸ್ ಆಗ್ತಿರುವಂತಹ ಸಂದರ್ಭದಲ್ಲಿ ರಾಜ್ಯದಲ್ಲಿ ಸೇರಿದಂತೆ ಬೆಂಗಳೂರಿನ ಬಹುತೇಕ ಥಿಯೇಟರ್ಗಳು ಕೂಡ ಆ ಒಂದು ಸಿನಿಮಾಗೆ ಮಣೆ ಹೋಗ್ತಿರುವಂತದ್ದು. ಈ ಕಾರಣದಿಂದಾಗಿ ಜೇಮ್ಸ್ ಏನು ಥಿಯೇಟರ್ಗಳಲ್ಲಿ ರಿಲೀಸ್ ಆಗಿದೆ, ಜೇಮ್ಸ್ ಚಿತ್ರವನ್ನ ಎತ್ತಂಗಡಿ ಮಾಡಿ ಬೇರೆ ಭಾಷಿಕರ ಚಿತ್ರವನ್ನ ಹಾಕ್ಬೇಕು ಎನ್ನುವಂತ ನಿಟ್ಟಿನಲ್ಲೂ ಕೂಡ ಮುಂದಾಗ್ತಿದೆ ಎನ್ನುವಂತ ನಿಟ್ಟಿನಲ್ಲಿ ಊಹಾಪೋಹ ಕೇಳಿ ಬರ್ತಾ ಇದೆ. ಜೊತೆಗೆ ಆ ಒಂದು ವಿಚಾರವಾಗಿ ಕೂಡ ಕನ್ನಡ ಪರ ಸಂಘಟನೆಯ ಗಮನಕ್ಕೂ ಕೂಡ ಬಂದಿದೆ. ಇದೇ ವಿಚಾರವಾಗಿ ಇವತ್ತು ಬೆಂಗಳೂರಿನ ತ್ರಿವೇಣಿ ಚಿತ್ರ ಮಂದಿರದ ಬಳಿ ಕರವೇ ಅಂದ್ರೆ ನಾರಾಯಣ ಪ್ರವೀಣ್ ಶೆಟ್ಟಿ ಬಣ ಎನ್ನುವಂಥದ್ದು ಏನಿದೆಯೋ ಆ ಪ್ರವೀಣ್ ಶೆಟ್ಟಿ ಬಣದ ನೇತೃತ್ವದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿರುವಂತದ್ದು. ಸದ್ಯ ಪ್ರತಿಭಟನೆ ಹಮ್ಮಿಕೊಂಡಿರುವಂತಹ ಪ್ರವೀಣ್ ಶೆಟ್ಟಿ ಬಣ ಅಂದ್ರೆ ಜೇಮ್ಸ್ ಚಿತ್ರವನ್ನು ಯಾವುದೇ ಕಾರಣಕ್ಕೂ ಕೂಡ ಎತ್ತಂಗಡಿ ಮಾಡಬಾರದು, ಜೊತೆಗೆ ಪರಭಾಷಿಕರ ಚಿತ್ರಗಳಿಗೆ ಬೆಂಗಳೂರಿನಲ್ಲಿ ಸೇರಿದಂತೆ ರಾಜ್ಯದಲ್ಲಿ ಅವಕಾಶ ಕೊಡಬಾರದು ಎನ್ನುವಂತ ನಿಟ್ಟಿನಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸಿರುವಂತದ್ದು Madhu.
Yes, thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.
ಎಲ್ಲ ಕನ್ನಡದ ಅಭಿಮಾನಿಗಳೇ, ಅದರ ಲಕ್ಷ ನಮಸ್ಕಾರ ಎಲ್ಲ ಕನ್ನಡಿಗರಿಗೆ ಮತ್ತು ಚಿತ್ರರಂಗದ ಪ್ರೇಮಿಗಳಿಗೆ ನಮಸ್ಕರಿಸುತ್ತಾ, ಮೊನ್ನೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ RR movie ಏನು ಪ್ರಮೋಷನ್ ಅನ್ನ ಮಾಡ್ಲಿಕ್ಕೆ ರಾಮ್ ಚರಣ್ ಮತ್ತೆ ಜೂನಿಯರ್ NT Ramarao ಮತ್ತೆ ರಾಜಮೌಳಿ ನಿರ್ದೇಶಕ ಅದ್ಭುತ ಬಾಹುಬಲಿಯನ್ನ ತೆಗೆದಂತವ್ರು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯನ್ನ ಆಂಧ್ರಕ್ಕೆ ಸೇರಿದೆ ಅಂತ ತಿಳ್ಕೊಂಡಿದ್ದಾರೆ ಅನ್ಸುತ್ತೆ. ತೆಲುಗು ಮಾತಾಡೋರು ಇರಬಹುದು ಚಿಕ್ಕಬಳ್ಳಾಪುರದಲ್ಲಿ, ಎಲ್ಲ ಕನ್ನಡದ ಅಭಿಮಾನಿಗಳೇ, ಅದರ ಲಕ್ಷಾಂತರ ಜನ ನಮ್ಮ ಜನ ಬಂದು ನೋಡಿದ್ದಾರೆ. ನಾವು ಅದನ್ನ ತಡಿಬೇಕಂತಿದ್ದೀವಿ, ನೀವು ತೆಲುಗು ಆರ್ಭಟವನ್ನ ನೋಡಿ. ಆದ್ರೆ ನಮ್ಮ ಕನ್ನಡಿಗರ ಆರಾಧ್ಯ ದೈವ ಡಾಕ್ಟರ್ ರಾಜ್ಕುಮಾರ್ ಅವರು ಮತ್ತೆ ಪುನೀತ್ ರಾಜ್ಕುಮಾರ್ ಅವರ ಸಿನಿಮಾ ಬಂದಿದೆ. ಅವರ ಸಿನಿಮಾಕ್ಕಾಗಿ ನೀವು ಒಂದು ವಾರ ಬಿಟ್ಟು ನಾವು ಬರ್ತೀವಿ ಅನ್ನುವಂತ ಮಾತನ್ನು ಹೇಳಿದ್ರಿ, ನಾವು ಸ್ವಾಗತ ಮಾಡಿದ್ವಿ. ಅದು ನೀವೇನ್ ಮಾಡ್ತಾ ಇದ್ದೀರಿ ಇವತ್ತು ಕರ್ನಾಟಕದಲ್ಲಿ ಮಾನ್ಯ ಪ್ರಮೋಷನ್ ಅಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಹೆಸರುಗಳನ್ನ ಹೇಳೋದ್ರ ಮುಖಾಂತರ, ಎತ್ತರಕ್ಕೆ ಮಾತಾಡೋದ್ರ ಮುಖಾಂತರ ಪುನೀತ್ ಅವರ ಭುಜದ ಮೇಲೆ ನಿಮ್ಮ ಬಂದೂಕನ್ನ ಇಟ್ಟು ಕನ್ನಡಿಗರ ಮೇಲೆ ಗುಂಡನ್ನು ಹಾರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀರಾ. ಆ ಕಾರ್ಯಕ್ರಮಕ್ಕೆ ಶಿವಣ್ಣನವ್ರನ್ನ ಕರೆಸಿ ಶಿವಣ್ಣವರ ಬಾಯಲ್ಲಿ ಮಾತಾಡಿಸ್ತೀರಾ, ಈ ರಾಜ್ಯದ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರ ಮುಖಾಂತರ ಮಾತಾಡಿಸ್ತೀರಾ. ಮಾನ್ಯ ಮುಖ್ಯಮಂತ್ರಿಗಳೇ, 25ನೇ ತಾರೀಕು RR cinema ಬರ್ತಾ ಇದೆ, ಅದನ್ನ ಕನ್ನಡದಲ್ಲೂ ಸಹ ಡಬ್ ಮಾಡಿದ್ದಾರೆ. ಈ ರಾಜ್ಯಕ್ಕೆ ಕನ್ನಡದಲ್ಲೇ ಬರ್ಬೇಕು ಬಿಟ್ರೆ ನೀವು ಹಿಂದಿ ತೆಲುಗಲ್ಲಿ ಬಂದ್ರೆ ಅದನ್ನ ವಿರೋಧಿಸಬೇಕಾಗತ್ತೆ. ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ. ನಮಸ್ಕಾರ ಎಲ್ಲ ಕನ್ನಡಿಗರಿಗೆ ಮತ್ತು.